ಬರಬಹುದು ನಮ್ಮ ರೆಕಾರ್ಡನ್ನು ಬ್ರೇಕ್ ಮಾಡ್ತಕ್ಕಂಥವ್ರು ಬರಬಹುದು ಅಥವಾ ನನಗಿಂತ ಜಾಸ್ತಿ ಬಜೆಟ್ ಮಾಡಿಸೋರು ಬರಬಹುದು ಹಣಕಾಸಿನ ಮಂತ್ರಿ ಸಿದ್ಧತೆಗಳು ಮಾಡ್ತಾ ಇದೀವಿ ಸಂಕ್ರಾಂತಿ ಆದಮೇಲೆ ನಿರೀಕ್ಷೆ ಮಾಡಿರಲಿಲ್ಲ ನಾನು ಚೀಫ್ ಮಿನಿಸ್ಟರ್ ಆಗ್ತೀನಿ ಅಂತೂ ಇಲ್ಲ ಮಿನಿಸ್ಟರ್ ಆಗ್ತೀನಿ ಅಂತೂ ನಿರೀಕ್ಷೆ ಮಾಡಿದ ಎಮ್ ಎಲ್ ಎ ಆಗಬೇಕು ಅಂತ ಅನ್ಕೊಂಡಿದ್ದೆ ಸಾರಿ ತಾಲೂಕು ಬೋರ್ಡ್ ಮೆಂಬರ್ ಆದಮೇಲೆ ಎಮ್ ಎಲ್ ಎ ಆಗಬೇಕು ಅಂತ ಅಂದ್ಕೊಂಡಿದ್ದೆ ಸೊ ಈಗ ಎಂಟು ಚುನಾವಣೆಗಳಿಗೆ ಗೆದ್ದಿದ್ದೀನಿ ಎಂಟು ಚುನಾವಣೆಗಳಿಗೆ ಎರಡು ಪಾರ್ಲಿಮೆಂಟ್ ಸೋತಿದ್ದೀನಿ ಎರಡು ಅಸೆಂಬ್ಲಿ ಸೋತಿದ್ದೀನಿ ಸೊ ನಾಲ್ಕು ಚುನಾವಣೆಗಳು ಹನ್ನೆರಡು ತಾಲೂಕು ಬೋರ್ಡ್ ಸೇರಿ ಹದಿಮೂರು ಚುನಾವಣೆಗಳಿಗೆ ಗೆದ್ದಿದ್ದೀನಿ ಹದಿಮೂರು ಚುನಾವಣೆಗಳು ಮಾಡಿದ್ದೀನಿ ನೀವು ತಳ ಸಮುದಾಯದವರು ಸಮುದಾಯದವರು ಈ ವ್ಯವಸ್ಥೆಯಲ್ಲಿ ಈ ಲೆವೆಲ್ಗೆ ಬಂದರೂ ದೊಡ್ಡ ಸಾಧನೆ ಅಲ್ವಾ ಅವರು ಸಾಮಾಜಿಕವಾಗಿ ಹಿಂದುಳಿದವರಲ್ಲ ಸಾಮಾಜಿಕವಾಗಿ ಮುಂದುವರೆದವರು ಯಾಕಂದರೆ ಅರಸು ಇದೆಯಲ್ಲ ರೂಲಿಂಗ್ ಕ್ಲಾಸ್ ಪಾಪುಲೇಷನ್ ವೈಸ್ ಕಡಿಮೆ ಪಾಪುಲೇಷನ್ ವೈಸ್ ಭಾಳ ಕಡಿಮೆ ಇರ್ತಕ್ಕಂಥ ಪಾಪ್ಯುಲಾರಿಟಿ ಬಂದಿದ್ದಂಥ ಮುಖ್ಯಮಂತ್ರಿಗಳು ಅವರು ನನಗೂ ಅವ್ರಿಗೂ ಕಂಪ್ಯಾರಿಸನ್ ಇಲ್ಲ

ರಾಜಕಾರ ಈ ಕಾಲಕ್ಕೆ ಒಂದೊಂದು ಕಾಲಕ್ಕೆ ಬೇರೆ ಬೇರೆ ಇರ್ತದೆ ಅವತ್ತು ಜನ ಈಗ ನಾನು ಎಂಬತ್ಮೂರಲ್ಲಿ ಎಲೆಕ್ಷನ್ ನಿಂತ್ಕೊಂಡಾಗ ಜನರೇ ದುಡ್ಡು ಕೊಟ್ಟರು ಓಟು ಕೊಟ್ಟರು ದೇವರಾಜ್ ಅವರು ಮುಖ್ಯಮಂತ್ರಿ ಆಗಿರುವಾಗ ಅವರು ಎಲೆಕ್ಷನ್ ನಿಂತ್ಕೊಳ್ಳುವಾಗ ಜನ ದುಡ್ಡು ದುಡ್ಡು ಕೊಟ್ಟು ಎಲೆಕ್ಷನ್ ಮಾಡ್ತಾ ಇದ್ರು